ಈ ಕೆಸುವಿನ ಎಲೆ ನೋಡ್ಲಿಲ್ವಾ?
ನೋಡಿದ್ದೇನೆ.
ನೀರು ಬೀಳ್ತದೆ, ಇದು ಹಾಗೆ.
ಬೀಳ್ತದೆ, ನಿಲ್ಲುವುದಿಲ್ಲ. ಅಲ್ಲ, ಅದಕ್ಕೆ ಹಸುವಿನ ಎಲೆ ಮೇಲೆ ಮಾತ್ರ ಅಲ್ಲ, ಈ ಸುಡುಗಾಡು ಬೋಳು ಮಂಡೆ ಮೇಲೂ ಹಾಗೆ ನೀರು ಬಿದ್ದರೆ ನಿಲ್ಲುವುದೇ ಇಲ್ಲ.
ಹ, ನನಗೆ ಗೊತ್ತಿಲ್ಲ.
ನಾನು ನೋಡಿದ್ದೆ, ನಾನು ಹೆಚ್ಚು ಕೆಸು ಎಲೆ ನೋಡಿದಕ್ಕಿಂತ ಬೋಳು ಮಂಡೆ ಹೆಚ್ಚು ನೋಡಿದ್ದೆ.
ಸರಿ, ನೀವು ಅದರೊಟ್ಟಿಗೆ ಇರುವರು ಅಂತ ಆದ್ರೆ ನನಗೆ ಗೊತ್ತಿಲ್ಲ.
ಅಲ್ಲ, ಅದ್ರ ಒಟ್ಟಿಗಿರುವುದಲ್ಲ, ಅದು ನಮ್ಮ ಒಟ್ಟಿಗೆ ಇತ್ತು.
ಸರಿ, ಹೇಗೆ
ಹಾ
ಯಾರು ಅಪ್ಪ ಅಮ್ಮನ ಮಾತು ಕೇಳುವುದಿಲ್ವ ಅಂತವರೇ ಬೆಳೆಯುವುದು.
ಹಾ, ಎಲ್ಲಾದ್ರೂ ಆಗ್ತದೆ.
ಹೇಗಾದ್ರೂ ಹೋಗ್ತದೆ.
ಕೈ ಆಚೆ ಇದೆ.
ಹಾಗ ನಿಮ್ ನೋಡಿ ಮಾತಾಡುದಲ್ವೇನೋ?
ಹಾ, ಅಲ್ಲ, ಇದೊಂದು ವಾಕ್ಯಕ್ಕೆ ಆ ಕಡೆ, ಮತ್ತೆಲ್ಲ ಈ ಕಡೆ ತಿರ್ಸಿ.
ಹಾ, ಸರಿ ಸರಿ.
ದೂರದಿಂದೀಕ್ಷಿಸುತ್ತ ನಾರಿಯಳ ರೂಪವಾದ, ದೂರದಿಂದೀಕ್ಷಿಸುತ್ತ ನಾರಿಯಳ ರೂಪವು ಶಾರದೆಯೋ ಹರನರಸಿ ಮಾರಮಣಿ ಸುರಸತಿಯೋ ಆರಿವ ಎಣೆ ಕಾಣೆ ನೀರೆಯ ಇಹ ದಾರಿಣಿಯು ನಾ ಕಾಣೆ, ಈ ದಾರಿಣಿಯು ನಾ ಕಾಣೆ. ದೂರದಿಂದೀಕ್ಷಿಸುತ್ತ ನಾರಿಯಳ ರೂಪವ ನುಡಿಸಿದ ಆ ಸಾರಸಾರಸ ನೇತ್ರೇ ಚಾರು ಚಂದಿರವಕ್ರೇ ತಯ್ಯತ್ತದಿನ್ನ ತಯ್ಯ ತಯ್ಯದಿನ್ನ ತೋಂಬದಿಕ್ಕುತ್ತಾದೆ ಸಾರ ಸಾರಸ ನೇತ್ರೇ ಸಾರ ಸಾರಸ ನೇತ್ರೇ ಚಾರು ಚಂದಿರವಕ್ತ್ರೆ ಸಾರ ಸಾರಸ ನೇತ್ರೇ ಸಾರ ಸಾರಸ ನೇತ್ರೇ ಚಾರು ಚಂದಿರವಕ್ತ್ರೆ ಚಾರು ಚಂದಿರವಕ್ತ್ರೆ ನೀರೇ ನೀ ಯಾರರಿಯೇ, ನೀರೇ ನೀ ಯಾರರಿಯೇ, ಮಾರನರಗಿಣಿ ಮಾರನರಗಿಣಿ ಓ ಮಾರನರಗಿಣಿ ಮಾರನರಗಿಣಿ ನರಗಿಣಿಯ ನೀನ್ಯಾ ಹರಿಯೇ, ನೀನ್ಯಾ ಹರಿಯೇ. ತಂದೆ ತಾಯಿಗಳಾರು ನಿನ್ನ ತಂದೆ ತಾಯಿಗಳಾರು ಬಂದು ದಿಲ್ಲಿ ಏಕುಸಿರು. ತಂದೆ ತಾಯಿಗಳಾರು ನೀ ಬಂದು ದಿಲ್ ಏಕುಸಿರು. ಸಂದೇಹ ಮಾಡದೆ ಇಂದು ದಯವನು ನೀ ತೋರು. ಸಂದೇಹ ಮಾಡದೆ ಇಂದು ದಯವನು ನೀ ತೋರು. ದಯವನು ನೀ ತೋರು, ಎನಗೆ ದಯವನು ನೀ ತೋರು. ಆ ಆ ಆ ತಂದೆ ತಾಯಿಗಳಾರು ನೀ ಬಂದುದಿಲ್ ಏಕುಸಿರು, ನೀ ಬಂದುದೇಕಿಲ್ ಕುಸಿರು. ಸಂದೇಹ ಮಾಡದೆ ಎಂದು ನೀ ದಯ ತೋರು. ಸಂದೇಹವ ಮಾಡದೆ ಈ ದಯ ತೋರು, ಎನಗೆ ನೀ ದಯ ತೋರು. ಆ ಸಾರ ಸಾರ ಸನೇತ್ರೆ ಚಾರು ಚಂದಿರ ವಕ್ರೇ. ಸಾರ ಸಾರ ಸನೇತ್ರೆ ಚಾರು ಚಂದಿರ ವಕ್ರೇ.
ನಿಲ್ಲು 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 ನಿಲ್ಲು. ದೂರದಿಂದಲೇ ನಿನ್ನನ್ನು ನೋಡಿದೆ,
ನೋಡಿಯೇ ಬಂದಿದ್ದ.
ನೋಡಿಯೇ ಧಾವಿಸಿ ಈ ಕಡೆಗೆ ಬಂದೆ.
ಹಾ ಹಾ,
ಬಹಳ ಆಶ್ಚರ್ಯ ಆಗಿ ಹೋಯಿತು.
ಏನು ಆಶ್ಚರ್ಯ?
ಈ ವನಪ್ರದೇಶ ಎನ್ನುವುದು ನಮಗೇನು ಅಪರಿಚಿತ ಅಲ್ಲ,
ಹ್ಮ್, ನಮಗೆ ಹೊಸ್ ಹೊಸ್ತೆ.
ಪರಿಚಯ ಇದ್ದದ್ದಲ್ಲ. ನೋಡಿದಾಗ ಅರ್ಥ ಆಯಿತು. ಹೊಸದಾದ ಕ್ಷಣ ಕೆಲವು ಬಾರಿ ಹಿಡಿದು ಬಿಟ್ಟಾಗೆಲ್ಲ ಆಗ್ತದೆ.
ಹ್ಮ್, ಅಲ್ಲ, ನಿಮ್ದು ಹಳತ್ತಾದ್ರೂ ನಿಮ್ಗೆ ಹಾಗೆ ಆಯ್ತಪ್ಪ.
ಆಹಾ, ಹಾಗಾಗ್ಲಿಲ್ಲ.
ಹಾ
ಹಳತಾದ್ರೆ ಅದು ಅಭ್ಯಾಸ ಬಲ ಅಷ್ಟೇ, ಹೇಗೂ ಗೊತ್ತುಂಟು ಅಂತ ಅದಲ್ಲ.
ಹಾ ಹಾ, ಅಲ್ಲಲ್ಲಿ ನಿಂತ್ಕೊಂಡೇ ಮುಂದೆ ಹೋಗುದು. ಹ್ಮ್ ಹ್ಮ್, ಏನು
ಈಗ ಆಲೋಚಿಸಿದ್ರೆ ಇಲ್ಲಿಯವರೆಗೆ ಈ ಪ್ರದೇಶದಲ್ಲಿಯೇ ಸಂಚರಿಸಿದಂತಹ ನಮಗೆ ನಿನ್ನನ್ನು ನೋಡಿದ ಅನುಭವ ಇಲ್ಲ
ಹ್ಮ್, ನಾನಿಲ್ಲಿ ಬಂದಿದ್ದು ನನಗೆ ನೆನಪಿಲ್ಲ, ಬಹುಶಃ ಪ್ರಥಮ.
ಅಲ್ವಾ? ಹೌದಾ?
ಹಾ
ಹಾಗಾಗಿಯೇ ನೀನು ನಮಗೆ ಕಾಣಿಸದೇ ಇದ್ದವಳು.
ಹಾ,
ಅಪರೂಪವಾಗಿ ಕಂಡಿರುವಂತಹ ಸೌಂದರ್ಯ, ಆಹಾ, ಚಂಚಲ ನೇತ್ರೆ, ಎಂತಹ ಸೌಂದರ್ಯ!
ಹ್ಮ್ ಹ್ಮ್
ಹೆಣ್ಣಿನ ಸೌಂದರ್ಯವನ್ನ ಹಲವರು ಹಲವು ವಿಭಾಗದಲ್ಲಿ ಕೊಂಡಾಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿಯೂ ವನದ ಮಧ್ಯದಲ್ಲಿ ವನದೇವತೆಯ ಹಾಗೆ ಕಾಣಿಸುತ್ತಿರುವ ನೀನು ಇಲ್ಲಿಯವಳಾಗಿರ್ಲಿಕ್ಕಿಲ್ಲ.
ಹ್ಮ್, ಹಾ ಹಾ ಹಾ
ಹೆಚ್ಚೇನು ನಮ್ಮ ಲೋಕದವಳೇ ಹೌದು ಅಲ್ವೋ ಎನ್ನುವ ಸಂಶಯ.
ಹಾ ಹಾ, ಹ್ಮ್,
ಯಾಕೆಂದ್ರೆ ಈ ಭೂಲೋಕದಲ್ಲಿ ಅಲ್ಲ ನಿನ್ನಂತಹ ಸೌಂದರ್ಯದ ಖನಿ ಕಾಣಸಿಗುವುದಕ್ಕೆ ಸಾಧ್ಯ ಇಲ್ಲ. ಅದುವೇ ನಿರ್ಧಾರ ಅಂತ ಅಲ್ಲ.
ಆದ್ರೂ ವಿಶ್ವಾಸ.
ಆ ಹಾಗೆ ಹಾಗೆ ಆದ್ರಿಂದ ಶೋಣಿತಾಪುರ,
ಹ್ಮ್, ಇದು ಶೋ. ಹಾ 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 ಹಾ,
ಇದು ಶೋ ನೀತಾಪುರ.
ಗೊತ್ತಾಯ್ತು. ಹಾ, ಹ್ಮ್ ಹ್ಮ್, ಹಾ ಹಾ ಹಾ, ಓ, ಹಾ
ಹಾಗೆ ಹಾಗೆ ಹಾಗೆ. ಹಾ, ಇಲ್ಲೇ ಅರಸ ನಾನೇ ವೀರ ವಿರೋಚನ. ಹೋಗಲಿ, ನೀನ್ ಯಾರು, ಎಲ್ಲಿಂದ ಬಂದವಳು, ಎಲ್ಲಿಗೆ ಗಮನ, ಯಾವ ಉದ್ದೇಶ?
ಹಾ ಹಾ,
ಬೇರೆ ಯಾರನ್ನಾದ್ರೂ ಹುಡುಕ್ತಾ ಇದ್ದೀಯೋ ಅಥವಾ ಏನು ಕೆಲಸ ಇಲ್ಲದೆ ಇಲ್ಲಿಗೆ ಬಂದಿಯೋ, ಅಲ್ಲ ನಮ್ಮ ಹೆಸರೇನಾದ್ರೂ ಕೇಳ್ಕೊಂಡು ನಮ್ಮನ್ನೇ ನೋಡ್ಬೇಕು ಅಂತ ಬಂದಿಯೋ, ಏನಾದ್ರೂ ಕಾರ್ಯ ಇದ್ರೆ ಹೇಳಿಕೊ.
ಹಾ, ಹ್ಮ್, ಹಾ ಹಾ ಹಾ, ನನ್ನ ಹಿನ್ನೆಲೆ ಅಲ್ವೇ, ತಂದೆ ತಾಯಿ ಎಲ್ಲ ಹೇಳ್ಬೆ
ಆ ಯಾರಿದ್ದಾರೆ?
ಎನ್ನ ಭಾವಿಸುವರೆ ಮಾತಾ ಪಿತರು ಆ ಎನ್ನ ಭಾವಿಸುವರೆ ಮಾತಾ ಪಿತರ್ ಇನ್ನಿಲ್ಲ ಜಗದಿ ಬೇರೆ, ಮಾತಾ ಪಿತರ್ ಇನ್ನಿಲ್ಲ ಜಗದಿ ಬೇರೆ.
ಇಲ್ಲ.
ಕನ್ಯೆಯಾಗಿಯೇ ಮನದನ್ನ ನಿಲ್ಲೆನುತ, ಕನ್ಯೆಯಾಗಿಯೇ ಮನದಲ್ಲ ಇಲ್ಲೆನುತ, ಮುನ್ನ ಬಂದಿರುವೆನು ಚೆನ್ನಾಗಿ ಪುಡುಕುತ. ಕನ್ಯೆಯಾಗಿಯೇ ಮನದನ್ನ ಇಲ್ಲೆನುತ, ಮುನ್ನ ಬಂದಿರುವೆನು ಚೆನ್ನಾಗಿ ಪೊಡುಗೂತ. ಎನ್ನ ಭಾವಿಸುವರೆ ಮಾತಾಪಿತ ಇನ್ನಿಲ್ಲ ಜಗದಿ ಬೇರೆ, ಎನ್ನ ಇನ್ನಿಲ್ಲ ಜಗದಿ ಬೇರೆ. ಕನ್ಯೆಯಾಗಿಯೇ ಮನದನ್ನ ಇಲ್ಲೆನುತ ಮುನ್ನ ಬಂದಿರುವೆನು ಚೆನ್ನಾಗಿ ಪೊಡುಗುತ್ತ, ನಾ ಮುನ್ನ ಬಂದಿರುವೆ ಚೆನ್ನಾಗಿ ಪೊಡುಕುತ.
ಹೇಳು ಹೇಳು, ನೀನ್ ಯಾರು, ಎಲ್ಲಿಂದ ಬಂದವಳು, ಯಾವ ಊರು ನಿನ್ನದ್ದು, ನಿನ್ನ ಅಪ್ಪ ಅಮ್ಮ ಯಾರು?
ಹೇಳದೇನಂತೆ, ನನಗೆ ಊರು ಅಂತ ಯಾವುದಿಲ್ಲ.
ಊರೇ ಇಲ್ಲ.
ನಾನು ಎಲ್ಲಿದ್ದನೋ ಅವತ್ತದೇ ಊರು ನನಗೆ.
ಏ ದೇವ್ರೇ,
ಯಾರ ಮನೆಗೆ ಹೋದ್ನೋ ಅದೇ ಮನೆ ನನಗೆ,
ಅಂದ್ರೆ ನಿನಗೆ ನಿರ್ದಿಷ್ಟವಾಗಿ ಇಂಥದ್ದೇ ಊರಿಲ್ಲ.
ಯಾವುದೂ ಇಲ್ಲ.
ನೀನು ಯಾವತ್ತು ಎಲ್ಲಿದ್ದೀಯೋ ಅದೇ ನಿನ್ನೂರು.
ಹೌದು,
ಏ ದೇವ್ರೆ, ನಮ್ಮೂರಲ್ಲೇ ಇರ್ಬೋದಿತ್ತಲ್ಲ,
ಯಾವತ್ತು ಯಾರ ಮನೆಗೆ ಹೋದ್ನೋ
ಯಾವ್ದಾದ್ರೂ ಒಂದು ಭಾಗ ನಿನ್ನ ಹೆಸರಿಗೆ ಬರ್ದಾಗ್ತಿದ್ದೆ.
ಬೇಡ, ನನಗೆ ಆ ಹೆಸರು ಬರೋ ಸ್ಥಳ ಬೇಡ ಬೇಡ.
ಹಾ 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 ಅಂದ್ರೆ ನಿರ್ದಿಷ್ಟವಾಗಿರುವುದು ಮನಸ್ಸಿಲ್ಲ.
ಹಾ, ಇಲ್ಲವೇ ಇಲ್ಲ.
ಹಾ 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 ಹಾ
ನನ್ನ ಹೆಸರಿಗೆ ಬರೀಬಾರ್ದು, ಆದ್ರೂ ಎಲ್ಲ ನನ್ನದೇ ಆಗ್ಬೇಕು ಅಂಥದ್ದು ನನಗೆ ಬೇಕಾಗಿದ್ದು.
ಹಾ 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 ಅಂದ್ರೆ ನೋಡಿದವರಿಗೆ ಇಷ್ಟು ಉಂಟು ಅಂತ ಗೊತ್ತಾಗಬಾರ್ದು.
ನಮ್ಮ ಮುದ್ರೆ ಎಲ್ಲೂ ಇರಬಾರ್ದು,
ಹಾ, ಹಾಗಂತ ಅಲ್ಲಲ್ಲ ಅಷ್ಟಷ್ಟು ಇರಬೇಕು.
ಅವರ ಮುದ್ರೆ ನಮ್ಮ ಮೇಲೆ ಇರಬೇಕು.
ಹಾಗೆ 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 ಒಳ್ಳೆ ಬುದ್ಧಿವಂತಿಕೆ ಇದೆಲ್ಲ ನಮ್ಗೆ ಇಷ್ಟು ವರ್ಷ ಆದ್ರೂ ಗೊತ್ತಾಗಲೇ ಇಲ್ಲ.
ಹಾ, ಅದು ಗೊತ್ತಾಗುದು ಹೇಗೆ?
ಎಲ್ಲ ಎಲ್ಲ ನಿಮ್ಮದೇ, ನಿಮ್ಮ ಹೆಸರಲ್ಲಿ ಎಲ್ಲೂ ಇಲ್ಲ.
ಹಾ, ಇಲ್ಲ, ಹಾಗಿರ್ಬೇಕು.
ಹಾ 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 ಅದೊಂದು ಸ್ವಲ್ಪ ಹೇಳ್ಕೊಡು ನನಗೆ ಹೇಗೆ ಅಂತ.
ನೀವು ಭೂಮಿ ಮೇಲಿದ್ದವರಲ್ವ, ಈ ಕೆಸುವಿನ ಎಲೆ ನೋಡ್ಲಿಲ್ವಾ?
ಹೌದು, ನೋಡಿದ್ದೇನೆ.
ನೀರು ಬೀಳ್ತದೆ, ಇದು ಹಾಗೆ.
ಬೀಳ್ತದೆ, ನಿಲ್ಲುವುದಿಲ್ಲ. ಅಲ್ಲ, ಅದಕ್ಕೆ ಹಸುವಿನ ಎಲೆ ಮೇಲೆ ಮಾತ್ರ ಅಲ್ಲ, ಈ ಸುಡುಗಾಡು ಬೋಳು ಮಂಡೆ ಮೇಲೂ ಹಾಗೆ ನೀರು ಬಿದ್ದರೆ ನಿಲ್ಲುವುದೇ ಇಲ್ಲ.
ಹಾ, ನನಗೆ ಗೊತ್ತಿಲ್ಲ.
ನಾನು ನೋಡಿದ್ದೆ, ನಾನು ಹೆಚ್ಚು ಕೆಸು ಎಲೆ ನೋಡಿದಕ್ಕಿಂತ ಬೋಳು ಮಂಡೆ ಹೆಚ್ಚು ನೋಡಿದ್ದೆ.
ಸರಿ, ನೀವು ಅದರೊಟ್ಟಿಗೆ ಇರುವರು ಅಂತ ಆದ್ರೆ ನನಗೆ ಗೊತ್ತಿಲ್ಲ.
ಅಲ್ಲ, ಅದ್ರ ಒಟ್ಟಿಗಿರುವುದಲ್ಲ, ಅದು ನಮ್ಮ ಒಟ್ಟಿಗಿತ್ತು.
ಸರಿ, ಹೇಗೋ ಒಂದು ತಾನೆ, ಹೇಗಿದ್ರು ಅದು ಹಾಗೆ ಪರ್ಯಾಯವಾಗಿ.
ಹಾ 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 ಆ
ಹಾಗಾದ್ರೆ ನನ್ನ ಬದುಕು ಹೇಗೆ ಗೊತ್ತುಂಟ?
ಹೇಗೆ?
ಬಾಧಿಸುವ ತಂದೆ ತಾಯಿಗಳಿಲ್ಲ.
ಹಾ, ಅಂದ್ರೆ ಹೀಗೆ ಇರಬೇಕು, ಹೀಗೆ ಬೆಳಿಬೇಕು, ಅಲ್ಲಿ ಹೋಗಬಾರ್ದು.
ಹೌದಪ್ಪ, ಈ ಅಪ್ಪ ಅಮ್ಮ ರಗಳೇ ಇಲ್ಲ.
ಹೌದಾ?
ನನಗೆ ಗೊತ್ತು, ನಿಮಗಿದ್ದಾರ?
ಅಲ್ಲ, ನಾನು ನನಗೇನು ಹಾಗೆ ಅನ್ನಿಸ್ಲಿಲ್ಲ, ಯಾಕೆಂದ್ರೆ ನಾವು ಕೇಳಲೇ ಇಲ್ಲ ಅವ್ರು ಹೇಳಿದ್ದು ಹಾಗೆ.
ಹಾ, ನನಗೆ ರ ಹ್ಮ್ ಹ್ಮ್ ಓ, ಕೇಳುವವರಿಗೆ ಮಾತ್ರ ರಗಳೆ, ನೀವು ಕೇಳಲಿಲ್ಲ.
ರಗಳೆ ಕೇಳಲಿಲ್ಲ, ಆದ್ರಿಂದ ನಮ್ಗದು ರಗಳೆ ಅಂತ ಅನ್ನಿಸ್ಲಿಲ್ಲ.
ನಿಮ್ಮ ಮಕ್ಕಳಿಗೂ ನೀವು ಬಹುಶಃ ರಗಳೆ ಆಗುದಿಲ್ಲ.
ಅಂದ್ರೆ ನಮ್ಮ ಮಾತು ಅವ್ರು ಕೇಳುವುದಿಲ್ಲ ಅಂತ
ಹಾಗೆ ಅಲ್ವದು, ಊಟ ಮಾಡಿದ್ದೇ ಅಲ್ವೇ ಹೋಗುವುದು ಹೋಗುವುದು.
ಅಲ್ಲ. ನಾನು ಅವ್ರು ಕೇ ಇಲ್ಲಿ ಎಲ್ಲ ಅಲ್ಲ, ಅದಲ್ಲ.
ಹ ಹ್ಮ್
ಹಾಗಾಗಿ ನಾನೊಂದು ಬುದ್ಧಿವಂತಿಕೆ ಮಾಡಿದ್ದೇನೆ.
ಏನು?
ನಾನು ನಮ್ಮ ಹಿರಿಯರಂದ್ರೆ ತಂದೆ ತಾಯಿಗಳ ಮಾತು ಕೇಳಲಿಲ್ಲ, ಮತ್ತು ನಮ್ಮ ಮಕ್ಕಳು ಕೇಳಲಿಲ್ಲ ಎನ್ನುವ ಕೊರಗು ಬರಬಾರ್ದು ಅಂತ ನಾ ಹೇಳಲಿಕ್ಕೆ ಹೋಗುವುದಿಲ್ಲ.
ಹ, ಒಳ್ಳೇದು, ಬದುಕುವ ದಾರಿ ಸುಲಭ ಆಗ್ತದೆ ಆವಾಗ.
ನಮ್ಮ ಹಾಗೆ ಅವರು ಆಗಲಿ. ಹಾಗೆ ಹಾಗೆ ಹಾಗೆ.
ಮತ್ತೆ ತಂದೆ ತಾಯಿಗಳಿಲ್ಲ, ಬೆಳೆದಿದ್ದೇನೆ, ಪ್ರಾಯ ಸಮರ್ಥನಾಗಿದ್ದೇನೆ.
ಹಾ ಹಾ ಇಲ್ಲ, ತಂದೆ ತಾಯಿಗಳಿಲ್ಲ, ಊರಿಲ್ಲ, ಆದರೂ ಇಷ್ಟೆಲ್ಲ ಹೀಗೆಲ್ಲ.
ಹಾಗಿದ್ದವರೇ ಬೆಳೆಯುವುದು.
ಹಾ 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 ಒಂದು ನಿರ್ದಿಷ್ಟತೆ ಇಲ್ಲದೆ.
ಯಾರು ತಂದೆ ತಾಯಿಗಳಿಲ್ವೋ, ಯಾರು ಅಪ್ಪ ಅಮ್ಮನ ಮಾತು ಕೇಳುವುದಿಲ್ವೋ ಅಂಥವರೇ ಬೆಳೆಯುವುದು.
ಹಾ ಹಾ ಅವ್ರು ಎಲ್ಲಾದ್ರೂ ಆಗ್ತದೆ.
ಹೇಗಾದ್ರೂ ಹೋಗ್ತದೆ.
ಕೈ ಆಚೆ ಇದೆ.
ಹಾಗ ನಿಮ್ ನೋಡಿ ಮಾತಾಡುದಲ್ವೇನೋ?
ಹಾ, ಅಲ್ಲ, ಇದೊಂದು ವಾಕ್ಯಕ್ಕೆ ಆ ಕಡೆ, ಹಾ, ಮತ್ತೆಲ್ಲ ಈ ಕಡೆ ತಿರ್ಸಿ.
ಹಾ, ಸರಿ ಸರಿ, ಆಯ್ತು. ಆಗಿದೆ.
ಹಾ ಹಾ
ಯಾರಿಗೆ ಅಪ್ಪ ಅಮ್ಮ ಇಲ್ವೋ, ಯಾರು ತಂದೆ ತಾಯಿಗಳನ್ನ ಹೇಳಿದ್ ಕೇಳುವುದಿಲ್ವೋ ಅಂಥವರೇ ಬೆಳೆಯುವುದು.
ಹಾ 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 ಆದ್ರೆ ಸುಡುಗಾಡೆ ಈ ಕಡೆ ಸ್ವಲ್ಪ ಬಂತು, ಇರ್ಲಿ ಬಿಡು.
ಕೈ ಇಲ್ಲೇ ಇಟ್ಟಿದ್ದೇನೆ,
ಅಂದ್ರೆ ಯಾವ ನಿರ್ದಿಷ್ಟತೆ ನಿರ್ಬಂಧತೆ ಇಲ್ಲದೆ ಇದ್ದವರು ಬೆಳೀತಾರೆ.
ಅದೆಲ್ಲ ಲೆಕ್ಕಕ್ಕೆಲ್ಲ. ಸ್ವಚ್ಛಂದವಾಗಿ ಸ್ವೇಚ್ಛೆಯಿಂದ ಬೆಳೆದ ಹೆಣ್ಣು ನಾನು.
ಹಾ ಹಾ ನೋಡಿದ್ರೆ ಗೊತ್ತಾಗ್ತದೆ, ಸ್ವೇಚ್ಛೆಯಿಂದ ಬೆಳೀದೇ ಇದ್ರೆಲ್ಲ ಒಬ್ಬರೇ ಈ ಕಾಡಿನಲ್ಲೆಲ್ಲ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ.
ನಾನು ಕನ್ಯೆ. ಭಯ ಎನ್ನುವುದು ನನಗೆ ಗೊತ್ತೇ ಇಲ್ಲ, ಗೊತ್ತಿಲ್ಲ.
ಹಾ, ಗೊತ್ತೇ ಇಲ್ಲ. ಒಂದ್ ದಿವಸ ಭಯ ಆಗಲಿಲ್ಲ.
ಮತ್ತೊಬ್ಬರಿಗೆ ಹೆದರಿಸಿ ಅಭ್ಯಾಸವೂ ಇಲ್ಲ,
ಯಾವ ಸಂದರ್ಭ ಹಗಲು ರಾತ್ರಿ ಎಲ್ಲೂ ಭಯವೇ ಆಗಲಿಲ್ಲ.
ಇಲ್ಲ, ಭಯವೇ ಆಗಲಿಲ್ಲ.
ಭಯಂಕರದ ಒಳ್ಳೆಯವಳು.
ಹಾ, ಹಾಗಾಗಿ ನೀವು ಮಾತಾಡೋಕೆ ಯೋಚನೆ ಮಾಡ್ಕೊಳ್ಳಿ.
ಸರಿ ಸರಿ. ಹಾ ಹಾ
ಅದೇ ರೀತಿಯಾಗಿ ಕನ್ಯೆ ನಾನು ಏನು? ಹಾ, ಹೌದು.
ಕನ್ನೆ ಕನ್ನೆ ಹಾ ಕನ್ನೆ ಹಾ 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 ಅಲ್ಲ, ಯಾಕೆ ಯಾಕೆ ಯಾಕೆಂದ್ರೆ ನನಗೆ ಸ್ವಲ್ಪ ಒಪ್ಕೊಳ್ಳುವಾಗ ಕಷ್ಟ ಆಯಿತು.
ಹಾ, ಅಂದ್ರೆ ಮದುವೆ ಆಗ್ಲಿಲ್ಲ ಅಂತ. ಹ್ಮ್ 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 ಹ್ಮ್
ಅಪ್ಪ ಅಮ್ಮ ಇಲ್ಲ, ಊರಿಲ್ಲ, ನಿರ್ಬಂಧತೆ ಇಲ್ಲ, ಭಯವೂ ಇಲ್ಲ, ಕನ್ಯತ್ವ ಮಾತ್ರ ಹೇಗೆ ಉಳ್ಕೊಳ್ತು ಕರ್ಮ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಇದೇ ವಿಶೇಷ.
ಹಾ
ಏನೂ ಇಲ್ಲದ ನಿಮ್ಮ ಈ ಭೂಲೋಕದಲ್ಲಿ ದಾರಿಯಲ್ಲಿರುವ ಮಕ್ಕಳಿಗೆ ಹೇಗೆ ಆರೋಗ್ಯವೇ ಸರಿ ಇರ್ತದೋ, ಶ್ರೀಮಂತರ ಮನೆಯ ಮಕ್ಕಳು ಹೇಗೆ ಆರೋಗ್ಯ ಕೆಡಿಸಿಕೊಳ್ತಾರೋ ಅದೇ ರೀತಿಯಾಗಿ ಏನೂ ಇಲ್ಲದೆ ಇರುವಂತ ನನ್ನ ಕನ್ಯತ್ವ ಹಾಗೆ ಉಂಟು.
ಹಾ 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 ಹಾ
ಎಲ್ಲ ಇದ್ದಂತ ನಿಮ್ಮ ಮನೆಯವರು ಕಳ್ಕೊಂಡಿದ್ದಾರೆ ಅಷ್ಟೇ.
ಹಾ ಅಂದ್ರೆ ಬಹುಶಃ ಕಾರಣ ಹೀಗಾಗಿರ್ಬಹುದು.
ಏನು
ಯಾವುದನ್ನು ನಾವು ಮುಚ್ಚಿಡ್ತೇವೋ ಬಚ್ಚಿಡ್ತೇವೋ ಅದ್ರ ಮೇಲೆ ಕುತೂಹಲ ಹೆಚ್ಚು, ಒಳಗಡೆ ಏನುಂಟು ನೋಡೋಣ.
ಇಲ್ಲ, ನಾನು ಮುಚ್ಚಿಟ್ಟಿದ್ದೇನೆ.
ಅದಲ್ವೇ ಹೇಳಿದ್ದು, ನಾ ಹೇಳಿದ ಉದಾಹರಣೆ ಅಷ್ಟೇ. ನೀನು ಅದ ಅದನ್ನೇ ಯಾಕೆ ಹೇಳುವುದು?
ಯಾಕೆ ಗೊತ್ತುಂಟ?
ಆ
ಕನ್ಯತನಕ್ಕಿಂತಲೂ ದೊಡ್ಡದು ಮತ್ತೊಂದಿಲ್ಲ.
ಹಾ
ಹೆಣ್ತನ ಅಂದ್ರೆ ಅಷ್ಟು ವಿಶೇಷ.
ಹಾ ಅಂದ್ರೆ ಅದನ್ನು ನೀನು ಕಾಪಾಡ್ಕೊಂಡಿದ್ದೆ. ಹಾ ಸರಿ ಸರಿ.
ಹೌದು, ಅದು ಮುಚ್ಚಿಡಬೇಕಾದ್ದೆ. ಹಾಗಾದ್ರೆ ಮನದನ್ನೇ ಆಗಬೇಕೆಂಬಂತ ಇಚ್ಛೆಯಿಂದ
ಹಾ ಹಾ ಯಾರಿಗೆ? ಹಾ
ಚೆನ್ನಿಗನನ್ನ ಹುಡುಕ್ತಾ ಇದ್ದೇನೆ, ಸಿಗಲಿಲ್ಲ.
ಗಂಡನನ್ನು ಇನ್ನೂ ಸಿಗಲಿಲ್ಲ.
ಅದಕ್ಕಾಗಿ ಹೋಗ್ತೇನೆ ಮುಂದೆ.
ನಿಲ್ಲ, ಈಗ ಸಿಕ್ಕದ.
ಹ?
ಸತಿ ನಿನ್ನ ಸೌಂದರ್ಯದ ಬಲೆಯೋಳು ಸಿಲುಕಿ ಸತಿ ನಿನ್ನ ಸೌಂದರ್ಯದ ಬಲೆಯೋಳು ಸಿಲುಕಿ ವ್ಯತೆ ಪಡುವೆನು ನಗದ. ಸತಿ ನಿನ್ನ ಸೌಂದರ್ಯದ ಬಲೆಯೊಳು ಸಿಕ್ಕಿ, ಸೌಂದರ್ಯದ ಬಲೆಯೊಳು ಸಿಕ್ಕಿ ವ್ಯತೆ ಪಡೆವೆನು, ವ್ಯತೆ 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 ಪಡುವೆನು, ವ್ಯತೆ ಪಡುವೆನು ಮೃಗದ ಮೃಗದ ಗತಿಯಂತೆ ಇರು ಎನ್ನ ತನು ಬಾಣಗಳನ್ನು ಹತಿಯಿಂದೆಸೆವ ಮುನ್ನ ಹತಿಸ ಬಾಧೆಗಳನ್ನ. ಮೃಗದ ಗತಿಯಂತೆ ಇರು ಎನ್ನ ತನು ಬಾಣಗಳನ್ನು ಹತಿಯಿಂದೆಸೆವ ಮುನ್ನ ಹತಿಸ ಬಾಧೆಗಳನ್ನ. ಆ ಸತಿ ನಿನ್ನ ಸೌಂದರ್ಯದ ಬಲೆಯೊಳು ಸಿಲುಕು ವ್ಯತೆ ಪಡುವೆನು ಮೃಗದ ಬಲೆಯೊಳು ಸಿಕ್ಕಿ ವ್ಯತೆ ಪಡುವೆನು ಮೃಗದ.
ಹುಡುಕುತ್ತಾ ಹೋಗುತ್ತೇನೆ.
ಇನ್ನು ಹೋಗುವುದು ಬೇಡ, ಇನ್ನು ನೀನು ಹುಡುಕುವುದು ಬೇಡ.
ಆ ಹುಡುಕುದು ಬೇಡವ?
ಖಂಡಿತ
ನನ್ನ ಮನದನ್ನನಾಗುವಂತ ವ್ಯಕ್ತಿ
ಇಲ್ಲೇ ಇದ್ದಾನೆ.
ಎಲ್ಲಿದ್ದಾನೆ?
ಅಯ್ಯೋ, ಅಲ್ಲೆಲ್ಲ ಬಿದ್ಕೊಂಡಿಲ್ಲ, ಈ ಕಡೆ ಬಾ. ಅಲ್ಲೆಲ್ಲ ಇರುವವ ಅಲ್ಲ ಅವ.
ಹಾಗೆ ಬಿದ್ದವರನ್ನ ಎಬ್ಬಿಸಿ ಮನದನ್ನೇ ಆಗ್ತೀಯ ಅಂತ ಕೇಳುವ ಅಭ್ಯಾಸ ನನಗಿಲ್ಲ.
ಅದು ಒಳ್ಳೆಯದು ಅಲ್ಲ.
ಹಾ ಹಾ
ಅಂದರೆ ನಿನ್ನ ಪೂರ್ವಾಪರವನ್ನು ತಿಳಿಯುವ ಕುತೂಹಲದಿಂದ ಕೇಳಿದೆ, ಯಾರೂ ಇಲ್ಲ ಎನ್ನುವುದಾಗಿ ಹೇಳಿದೆ.
ಹ್ಮ್ ಹಾ
ಆದರೆ ಬೇಕಾದದ್ದು ನಿನ್ನ ಜೀವನಕ್ಕೆ, ಜೀವಿತಕ್ಕೆ ಆಧಾರವಾಗಿರುವಂತಹ ಒಬ್ಬ ವರ, ಶ್ರೇಷ್ಠನಾದಂತಹ ವರನನ್ನು ಅನ್ವೇಷಿಸುತ್ತ ಈ ಕಡೆಗೆ ಧಾವಿಸಿ ಬಂದೆ ಅಂತ ಹೇಳಿದೆಯಲ್ಲ.
ಹ್ಮ್ ಹಾ ಹೌದು.
ನಾನು ಅಷ್ಟು ದೂರದಿಂದ ನಿನ್ನನ್ನ ಕಂಡಾಗ ಇಲ್ಲಿಯವರೆಗೆ ಓಡಿ ಬಂದದ್ದು ಹೇಗೆ?
ಹಾ ಹಾ ಹೇಗೆ?
ನಿನ್ನ ಪ್ರೇಮದ ಬಲೆಯಲ್ಲಿ ನಾ ಸಿಲುಕಿದೆ.
ಮೋಹಕ್ಕೆ ಒಳಗಾದೆಯಾ?
ಅಯ್ಯೋ, ನಿನ್ನ ಮೋಹಕ್ಕೆ ನಾನು ಪರವಶನಾಗಿ ಹೋಗಿದ್ದೇನೆ.
ಆ
ಜೀವನದಲ್ಲಿ ಸತಿಯಾಗಿ ಪಡೆಯಬೇಕು ಅಂತ ಆದ್ರೆ ನಿನ್ನಂಥ ಸೌಂದರ್ಯವತಿಯನ್ನೇ ಆಗಬೇಕು ಎನ್ನುವ ನಿರ್ಧಾರಕ್ಕೆ ಬಂದಿದ್ದೇನೆ.
ಊರಿನವರು ಕರೆದಿದ್ದ ಸಾರ್ಥಕ ಆಯ್ತು.
ಏನಂತ?
ಮೋಹಿನಿ ಅಂತ, ಮೋಹಿನಿ ಅಂತ ಕರೀತಾರೆ ಎಲ್ಲ.
ಹೌದೇನೆ? ನಿಜವಾಗಿಯೂ ಮೋಹಿನಿ ನೀನು, ಮನಮೋಹಿನಿ, ಜಗನ್ಮೋಹಿನಿ.
ಹ್ಮ್
ಆಹಾ, ಅದ್ಭುತವಾದಂತಹ ಸೌಂದರ್ಯದ ಖನಿ ನೀನು.
ಇದೆಲ್ಲೋ ಕೇಳಿದಂತುಂಟು.
ಇದು ನಮ್ಮ ಹಳೆ ತಲೆಮಾರಿನವರೆಲ್ಲ ಹೀಗೆ ಹೇಳ್ತಿದ್ದದ್ದು.
ಅವರೆಲ್ಲ ಹೋದ್ರ?
ಹೋಗಿದ್ದಾರೆ, ನಾನು ಹೋಗ್ಬೋದಕ್ಕೆ ಸಿದ್ಧನಾಗಿದ್ದೇನೆ ಅಂತ ಹೇಳ್ಬೇಡ.
ಇಲ್ಲ. ಹ್ಮ್ ಹ್ಮ್
ಹಾಗಾಗಿ ನಿನ್ನನ್ನೇ ಮದುವೆಯಾಗಬೇಕು ಎನ್ನುವುದಾಗಿ ನಾನು ಇಚ್ಛಿಸಿದ್ದೇನೆ.
ಹ್ಮ್
ಶೋಣಿತಾಪುರದ ಸಾರ್ವಭೌಮನಾಗಿರುವಂತಹ ವೀರ ವಿರೋಚನನನ್ನು ನೀನು ಮದುವೆ ಆದ್ರೆ
ಹ್ಮ್ ವೀರ ವಿರೋಚನ, ವೀರ ವಿರೋಚನ ಎಷ್ಟನ್ನು ಕೇಳ್ತಾ ಇದ್ದೆ ನಾನು.
ಅಂದ್ರೆ ಹೌದೇನೆ?
ಹಾ,
ನೀವು ಕೇಳಿದ ಕ್ಷಣ ಇಲ್ಲಿಗೆ ಬರುವುದಲ್ವ, ಇಷ್ಟು ದಿವಸ ಯಾಕಂದ್ರೆ
ವೀರ ವಿರೋಚನ, ವೀರ ವಿರೋಚನ.
ಇಷ್ಟೊತ್ತಿಗೆ ನಾಮಕರಣ ಎಲ್ಲ ಆಗೋಗ್ತಿತ್ತು.
ನನ್ನ ಎಂಥದ್ದು ಕಲ್ಪನೆ ಇತ್ತು, ಏನೋ ಕಲ್ಪನೆ ಇತ್ತು. ವೀರ ವಿರೋಚನ ಅಂದ್ರೆ ಹೀಗೆ ಹಾಗೆ ಅಂತಲ್ಲ.
ಕೆಲವು ಬಾರಿ ಹಾಗೆ ಕಲ್ಪನೆಯಂತೆ ಆಗುವುದಿಲ್ಲ, ಕೆಲವು ಬಾರಿ ಕಲ್ಪನೆಯೇ ಇರುವುದಿಲ್ಲ, ಏನೇನೋ ಮಹಾ ಆಗಿ ಹೋಗ್ತದೆ.
ಹ್ಮ್ ಹಾ,
ಎಲ್ಲವೂ ನಮ್ಮಂತೆ ಅಲ್ಲವಲ್ಲ ಪ್ರಪಂಚ.
ಎಂಥದ್ದು ವೀರ ವಿರೋಚನ, ಅವನನ್ನು ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಕಲ್ಪನೆ ಇತ್ತು.
ಎಂಥದ್ದು ಅಂದ್ರೆ ಸಮಯವೇ ಸಾಕಾಗುವುದಿಲ್ವೇನೋ.
ಅಲ್ಲ ಅಲ್ಲ, ಅಂತವನನ್ನು ನೋಡ್ಲಿಕ್ಕೆ ಎಲ್ಲಿ ಭಾಗ್ಯ ಬೇಕು ತಾನೆ.
ಹಾಗೆ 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 ಏನು ತೊಂದರೆ ಇಲ್ಲ.
ಹಾಗೆ ಹಾ ಹ್ಮ್
ಅದೇ ವೀರ ವಿರೋಚನನೇ ನಾನು.
ಹ್ಮ್
ನನ್ನನ್ನ ಮದುವೆಯಾಗಿ ನನ್ನ ಮನದನ್ನೆಯಾಗಿ ಬರುವುದಕ್ಕೆ ನಿನ್ನ ಅಭಿಪ್ರಾಯ ಏನು?
ಪಂಥಗೈದಿಯೇ ಒಂದನು ಪಂಥಗೈದಿಯೇ ಒಂದನು ಭಾವಿಸುವರ್ಗೆ ಸಂತೋಷಗೊಳಿಸುವೆನು, ಭಾವಿಸುವರ್ಗೆ ಸಂತೋಷಗೊಳಿಸುವೆನು. ಕಾಂತನು ಮನದನವಂ ತೆರ ನಿತ್ತವರ್, ಕಾಂತನು ಮನದನವಂ ತೆರ ನಿತ್ತವರ ತಳುವದೆ ಸೇರ್ವೆ ಇಂತೆನ್ನ ಭಾವವೋ. ಕಾಂತನು ಮನದನವಂ ತೆರ ನಿತ್ತವರಂ ತಳುವದೆ ಸೇರ್ವೆ ಇಂತೆನ್ನ ಭಾವವು. ಪಂಥಗೈದಿಯೇ ಒಂದನು, ಪಂಥಗೈದಿಯೇ ಒಂದನು ಭಾವಿಸುವವರಿಗೆ ಸಂತೋಷಗೊಳಿಸುವೆನು. ಆ ಆ
ಆ ಆ ಹಾ ಹೌದು.
ಕೇಳಿಕೆ ಅಪರಾಧವೆಲ್ಲ. ಕಾಂತ, ನನಗೆ ನೀನಾಗ್ತೀಯ. ಹ್ಮ್ ನನ್ನನ್ನು ಯಾರು ಸೇವಿಸ್ತಾರೋ ಅವರನ್ನು ನಾನು ಪಾಲಿಸ್ತೇನೆ.
ಹ್ಮ್ ಹಾ ಹಾ ಪಾಲಿಸ್ತೇನೆ ಅಂದ್ರೆ ನೀನು ಪಾಲಿಸುವುದಕ್ಕೆ ನೀ ಹೆಂಡತಿ ಆದ್ರೆ ನಾನು ನಿನ್ನನ್ನು ಪಾಲಿಸುವುದ, ನೀ ನನ್ನನ್ನು ಪಾಲಿಸುವುದ?
ಹೌದು, ನನ್ನ ಸ್ವಭಾವೇ ಹಾಗೆ.
ಹೇಗೆ?
ನನ್ನನ್ನು ಸೇವಿಸೋರ್ಬೇಕು.
ಅಲ್ಲ, ಸೇವಿಸೋಣ, ಪಾಲಿಸುವುದು ನಾನೇ ಅಲ್ವೇನೆ?
ಹಾ, ಪಾಲಿಸುವ ಹೊಣೆಗಾರಿಕೆ ನಿಮ್ಮಲ್ಲಾದರೂ ಗಂಡನ ಮನಸ್ಸನ್ನ ಪಾಲಿಸುವುದು ಹೆಂಡತಿಗೆ
ಹಾ ಹಾ ಆಜ್ಞಾನುವರ್ತಿಯಾಗಿ.
ಹೆಚ್ಚೇನು ಅಷ್ಟೇ ಅಲ್ಲ, ಹೆಂಡತಿ ಸರಿ ಇಲ್ಲ ಅಂತಾರೆ, ಅವನು ಸರಿ ಇರ್ತಾನ.
ಹಾ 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 ಹೋದ ಅಂತ ಲೆಕ್ಕ.
ಮತ್ತೆ ಹಾಗಾಗಿ ಪಾಲಿಸುವುದು ಯಾರು?
ಹಾ ಹಾ, ಆ ಲೆಕ್ಕದಲ್ಲಿ ಹೆಂಡತಿ.
ಹೆಂಡತಿಯೇ.
ಹಾ
ಅದಕ್ಕಾಗಿ ವಾಮಭಾಗ ಕೊಟ್ಟಿದ್ದು.
ಹಾ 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 ಹಾ, ಅಷ್ಟೆಲ್ಲ ಗೊತ್ತು ನಿನಗೆ.
ಹಾ, ನನಗೆ ತುಂಬಾ ಗೊತ್ತುಂಟು, ಹೇಳಲಿಕ್ಕೆ ಸಮಯ ಇಲ್ಲ.
ಬೇಡ ಬೇಡ, ಹೇಳ್ಬೇಡ ಹೇಳ್ಬೇಡ ಹೇಳ್ಬೇಡ.
ಹಾ, ಜೊತೆಯಲ್ಲಿ ನನ್ನನ್ನು ಯಾರು ಪೂಜಿಸ್ತಾರೋ ಅವರಿಗೆ ಬೇಕಾಗಿದ್ದನ್ನು ಕೊಡ್ತೇನೆ.
ಹಾ, ನೋಡೋಣ ಮತ್ತೆ ಮುಂದೆ. ಹ್ಮ್ ಹಾ ಹಾ, ಪೂಜೆ.
ಹೌದು,
ಹೆಂಡತಿಯನ್ನು ಯಾರಾದ್ರೂ ಪೂಜೆ ಮಾಡ್ತಾರ?
ಹೆಂಡತಿಯನ್ನು ಪೂಜಿಸಬೇಕು ಅಂತಿಲ್ಲ, ಅದು ಹೂವು ಗಂಧ ಅಕ್ಷತೆ ಆಗ್ಬೇಕು ಅಂತಿಲ್ಲ, ಮನದಲ್ಲಿ ಆರಾಧಿಸಬೇಕು.
ಹಾ ಹಾ ಹಾ, ಪ್ರೇಮ ದೇವತೆಯಾಗಿ.
ಹೆಂಡತಿ ಒಂದು ಶಕ್ತಿಯೇ.
ಹೌದಾ ಹೌದು, ಶಕ್ತಿಯೇ ಶಕ್ತಿ.
ಶಕ್ತಿಯ ಮೂಲ ಯಾವುದು? ಹೆಣ್ಣಲ್ವೇ?
ಹೆಣ್ಣು ಹೆಣ್ಣು ಹೆಣ್ಣು.
ಹಾಗಾದ್ರೆ ಹೆಂಡತಿ ಒಂದು ಶಕ್ತಿ ಆದ ಮೇಲೆ ಆ ಮೂಲವನ್ನು ನಾವು ಪೂಜಿಸಬೇಕು.
ಹಾ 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 ಹಾ, ಪೂಜೆ. ಹಾ ಸರಿ, ಅದು ಮಾಡ್ತೇನೆ.
ಹಾಗೆ ನನ್ನನ್ನು ಪೂಜಿಸಿದವರಿಗೆ ನಾನು ವರವನ್ನು ಕೊಡ್ತೇನೆ.
ವರ.
ಆ
ನಾವೇ ದೊಡ್ಡ ದೊಡ್ಡ ವರ ಎಲ್ಲ ಪಡ್ಕೊಂಡು ವರ ಕೊಡ್ತಾ ಇದ್ದೇವೆ, ಈಗ ನಿನ್ನಿಂದ ನಾನು ವರ ಪಡೆಯುವುದಾ?
ಹೌದು, ಹೆಂಡತಿ ಅನುಕೂಲಳಾಗಿ ವಿಮಲೆಯಾಗಿ ಇದ್ದಳು ಅಂತಾದ್ರೆ ಆ ವರನಿಗೆ ಹೆಂಡತಿ ಒಂದು ವರವೇ.
ಹಾ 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 ಹಾ, ವರ ವರ ವರ. ಹಾ ಹಾ, ಏದೋ ತೆಗೆದುಕೊಡುವುದಲ್ಲ,
ಹಾ, ಮತ್ತೆ ಹೀಗೆ ಯಾಕೆ ಕೊಡುವುದಿಲ್ಲಪ್ಪ?
ಆ ವಿಭಾಗದಲ್ಲಿ ವರ.
ಹೌದು, ಮತ್ತೆ ಇನ್ನು ನನ್ನ ಒಳಗೆ ಸೇರ್ತಿ ಅಂತಾದ್ರೆ ಪಾಲಿಸ್ತೇನೆ.
ಹಾ ಹಾ ಹಾ, ಸೇರಿದ್ರೆ ಎಲ್ಲ ಇದೆಲ್ಲ ಒಗಟ್ಟಿದು ಮುಗಿಯು ಕತೆ ಅಲ್ಲ. ಅದನ್ನು ಪಾಲಿಸ್ತೇನೆ. ಸೇರುವುದೊಂದು ಸೇರುವುದಕ್ಕೆ ಅಲ್ವೇನೆ ಮದುವೆ ಆಗುವುದು.
ಅಲ್ಲ, ಈ ಸೇರುವಲ್ಲಿ ತುಂಬಾ ವ್ಯತ್ಯಾಸ ಉಂಟು.
ಹಾ ಹಾ, ನನಗೆ ಗೊತ್ತಿದ್ದದ್ದು ಇದು ಒಂದೇ, ಬೇರೆ ಯಾವ್ದುಂಟು ಹೇಳ್ಕೊಂಡು.
ಸೇರುವಲ್ಲಿ ಕೆಲವಷ್ಟು ಕಾಣ್ತದೆ, ಕೆಲವಷ್ಟು ಕಾಣುವುದಿಲ್ಲ.
ಹಾ ಹಾ ಹಾ, ಈ
ಹಾಲಿನಲ್ಲಿ ನೀರು ಸೇರ್ತದೆ, ಸೇರಿದ್ದು ಗೊತ್ತಾಗ್ತದೆ, ಕಾಣ್ತದ ನೀರು ಅಲ್ವಾ?
ಹಾ, ಇಲ್ಲ ಇಲ್ಲ ಇಲ್ಲ. ಹಾ ಹಾ ಹಾ
ಆದ್ರೆ ನೀರಿನಲ್ಲಿ ತೈಲ ಸೇರುವುದಿಲ್ಲ, ಆದ್ರೂ ಬೀಳ್ತದೆ, ಬಿದ್ದಿದ್ದು ಕಾಣುವುದಿಲ್ವಾ?
ಹಾ, ಬೀಳ್ತದೆ. ಹಾ, ತೆಗಿಬಹುದು.
ಹಾ, ಮತ್ತೆ ಎಂತದ ಎಂತದನ್ನ?
ಎಷ್ಟು ಸರಿ ತೆಗೆದಿದ್ದೇವೆ ನಾವು ನೀರಿನಲ್ಲಿ ಬಿದ್ದದ್ದು. ಇಲ್ಲ.
ಹ್ಮ್ ಹಾಗಾದ್ರೆ ಈ ಸೇರುವಿಕೆ ಎನ್ನುವುದು ಗೊತ್ತಾಗಬಾರದು.
ಹಾ ಹಾ
ಬಿಂದು ಒಂದು ಸಿಂಧುವನ್ನ ಸೇರಿದ ಹಾಗೆ, ಹೆಣ್ಣು ಅಂದ್ರೆ ಸಿಂಧು, ಗಂಡು ಅಂದ್ರೆ ಬಿಂದು.
ಹಾ ಹಾ, ಅಂದ್ರೆ ನಾವೇ ಸಣ್ಣದು ಹಾಳಾಗಲ ಮೊದಲು. ಅಂದ್ರೆ ನಾವು ಬಿಂದು, ನೀವು ಸಿಂಧು.
ಹ, ಯಾಕೆ ಗೊತ್ತುಂಟ?
ಯಾಕೆ?
ಹೆಣ್ಣಿನ ಮತ್ತೊಂದು ರೂಪ ಮಾಯೆ.
ಮಾಯೆ ಮಾಯೆ.
ಇಡೀ ವಿಶ್ವವನ್ನು ಆವರಿಸಿಕೊಂಡಿದ್ದು ಮಾಯೆ.
ಹಾ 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 ಹಾ
ಹಾಗಾಗಿ ಮಾಯೆಯೊಳಗೆ ಸಿಲುಕುವ ಬಿಂದು ನೀನು.
ಹಾ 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 ಹಾ, ಈ ಈ ಈ ಮಾಯೆಗೆ ಸಿಲುಕದ ಯಾವುದೇ ಗಂಡು ಇಲ್ಲ.
ಅರ್ಥ ಆಯ್ತಾ? ಹಾಗಾಗಿ ಎಲ್ಲ ಬಿಂದುಗಳೇ.
ಹಾ ಹಾ, ನಾವು ಸಹ ಬಿಂದು.
ಈ ಗಂಡು ಎಂಬಂತ ಬಿಂದು ಎಲ್ಲ ಸೇರುವುದೆಲ್ಲಿ? ಮಾಯೆ ಎಂಬಂತ ಹೆಣ್ಣಿನಲ್ಲಿ.
ಹಾ, ಸುಡುಗಾಡು ಬಿಂದು ಆದ್ರೆ ಬಿಂದು. ಹಾ ಹಾ ಹಾ, ಅಲ್ಲ ಹೇಳ, ಸಮುದ್ರ, ನೀ ಸಮುದ್ರ, ನೀನೇ ಸಮುದ್ರ.
ಹರಿಯುವ ನದಿಯೆಲ್ಲ ಸೇರುವುದೆಲ್ಲಿ? ಸಮುದ್ರವಲ್ಲ.
ಹಾ ಸರಿ, ನಮಗೆ ಯಾವ್ದಾದ್ರೆ ಏನು?
ಹಾ, ಆದ್ರೆ ಸಮುದ್ರ ಒಂದು ಸೇರಿಸಿಕೊಳ್ತದೆ, ಆಮೇಲೆ ಬ್ಯಾಡ್ದನ್ನು ತೆಗೆದು ಹೊರಗೆ ಹಾಕ್ತದೆ.
ಹಾ ಹಾ
ನೆನಪಿರ್ಲಿ.
ಹಾ ಹಾ ಹಾ, ಎಲ್ಲ ದಡಕ್ಕೆ ತಂದು ಹಾಕ್ತದೆ, ನಾಯಿ ನರಿ ಎಲ್ಲ ಕಚ್ಕೊಂಡು ಹೋಗ್ತದೆ.
ಹಾ,
ನೀನು ಬೇ ಎಲ್ಲ ಮಾಡು, ತೆಗೆದು ನಮ್ಮನ್ನು ತಡ್ಕೊಂಡು ಹಾಕಬೇಡ. ಅಲ್ಲೇ ಎಲ್ಲಾದ್ರೂ ಒಂದು ಬದಿಯಲ್ಲಿ ಸ್ವಲ್ಪ ಜಾಗ ಕೊಟ್ಟಿಟ್ಕೋ.
ನಿಮ್ಮಲ್ಲಿ ಕಲ್ಲು ಮಶ ಇಲ್ಲ ಬಿಡಿ.
ನಾನು ಅದೇ ಆ ಜಾತಿಯವನೇ ಅಲ್ಲ.
ನೋಡಿ, ಕಲ್ಲು ನೀರಿನಲ್ಲಿ ಕರಗದೆ ಇರಬಹುದು, ಆದ್ರೆ ಬೆಲ್ಲ ಕರಗುವುದಿಲ್ವಾ?
ಹಾ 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 ಹಾ, ಏ ಬೆಲ್ಲ ಎಷ್ಟು ಹೊತ್ತು?
ನೀವು ಬೆಲ್ಲ, ನಾನು ನೀರು,
ಹಾ, ನಾ ಬೆಲ್ಲ ನಾವು. ಹಾ ಹಾ, ಅಂದ್ರೆ ಈ ಬೆಲ್ಲ ಈ ನೀರಿನಲ್ಲಿ
ಕರಗುವುದೇ.
ಅತ್ಯದ್ಭುತವಾದ ಮಾತು.
ಆದ್ರೊಂದು ಇಷ್ಟೆಲ್ಲ ಇದ್ರೂ ನಾನು ಯಾರಿಗೂ ಒಲಿಯುವುದಿಲ್ಲ.
ಹಾ, ಏ ದೇವ್ರೆ, ನೀವು ಒಲಿಯುವುದಿಲ್ಲ ಅಂತಾದ್ರೆ ಸುಮ್ಮನೆ ನಮಗೆ ಹೊತ್ತುಂಟು ಅಂತ ಇಷ್ಟೆಲ್ಲ ಹೇಳಿದ್ದ ಈಗ.
ನಿನಗೆ ಗೊತ್ತಿಲ್ಲದೆ ಇರ್ಬೋದು, ನನಗೆ ಗೊತ್ತುಂಟು.
ಅದಲ್ಲ, ನನಗೆ ನೀನು ಬೇಕು ಎನ್ನುವುದು ಪ್ರಧಾನ ಬಿಟ್ರೆ ಮತ್ತೆ ಒಲಿಯುವುದು ಅದು ಇದು
ಹಾ ಹಾ, ಹಾಗೆ ಬೇಕು ಎನ್ನುವರಿಗೆಲ್ಲ ಸಿಗುವಂತ ಹೆಣ್ಣಲ್ಲ ನಾನು.
ನೀ ಯಾರಿಗೋ ಸಿಕ್
ನನ್ನನ್ನು ಹೀಗೆ ಹಿಂಬಾಲಿಸಿಕೊಂಡು ನನ್ನನ್ನು ಗೌರವಿಸಿದ್ರೆ ಮಾತ್ರ ನಾನು ಸಿಗುವವಳು.
ಹಾ, ಇದು ಬಹಳ ಕಷ್ಟದಲ್ಲೇ ಉಂಟಿದು. ಅಂದ್ರೆ ನಿನ್ನನ್ನ ಗೌರವಿಸಬೇಕು, ನಿನ್ನನ್ನ ಓಲೈಸಬೇಕು, ನಿನ್ನನ್ನ ಅನುಸರಿಸಬೇಕು.
ಹಾಗೆ ಅನುಸರಿಸಿದ್ರಿ ಅಂತಾದ್ರೆ ನಿಮ್ಮ ಹೆಜ್ಜೆ ಮೇಲೆ ನಾ ಹೆಜ್ಜೆ ಇಡುವುದಿಲ್ಲ.
ಹಾ, ತಲೆ ಮೇಲೆ ಇಡ್ತೇನೆ.
ಏ, ನಿಮ್ಮ ಹೆಜ್ಜೆಯ ಒಳಗೆ ನಾ ಹೆಜ್ಜೆ ಇಡ್ತೇನೆ.
ಒಳಗೆ ಹೇಗಪ್ಪ ಅದು? ಅಲ್ಲ, ಒಂದು ಕೆಲಸ ಮಾಡು, ಮೊದಲು ಮೊದಲು ಮೊದಲು
ಈಗ ಛಾಯಾನುವರ್ತಿಯಾಗಿ ಹೆಜ್ಜೆಯ ಹಿಂದೆ ಹೆಜ್ಜೆ ಇಡುದೊಂದು, ಹೆಜ್ಜೆಯ ಮೇಲೆ ಹೆಜ್ಜೆ ಇಡುದೊಂದು, ನಿಮ್ಮ ಹೆಜ್ಜೆಯ ಒಳಗೆ ನಾನು ಹೆಜ್ಜೆ ಇಡುವುದು ಹೇಗೆ?
ಅದು ಪದ್ಧತಿ ಛಾಯಾ ಅನುವರ್ತಿ. ಹೌದು, ನೀವು ನಮ್ಮ ಹೆಜ್ಜೆ ಒಳಗೆ ನೀ ಹೆಜ್ಜೆ ಹಾಕ್ಲಿಕ್ಕೆ ಬಂದ್ರೆ ನಾವು ಮುಗ್ಗರಿಸಿ ಬೀಳುವುದೇ.
ಹಾಗಲ್ಲ, ನಿಮ್ಮ ಗುರುತಿನ ಒಳಗೆ.
ಹಾ ಹಾ, ಅಂದ್ರೆ ಐಕ್ಯ ಐಕ್ಯ ಐಕ್ಯ.
ಆವಾಗ ಪ್ರತ್ ಆ ಪ್ರತ್ಯೇಕತೆ ಇರುವುದಿಲ್ಲ ಅಂತ ನಾನು ತಾತ್ವಿಕ ಮಾತಾಡಿಬಿಟ್ಟೆ, ಗೊತ್ತಾಗಲಿ.
ಹಾ, ಎರಡು ಒಂದಾದ ಹಾಗೆ. ಅಲ್ಲ, ಎಂತ ಅರ್ಥಗರ್ಭಿತ ನನಗಿಂತ ಅದು ತಾತ್ವಿಕವಾದ್ರೂ ತೊಂದರೆ ಇಲ್ಲ, ಅರ್ಥ ಉಂಟು ಅದರಲ್ಲಿ. ಹಾ,
ಹ, ನಿಮಗಿಂತ ಅರ್ಧದಲ್ಲಿ ಆಗುದಿಲ್ವಾ?
ಅಲ್ಲ, ಆಗುವುದಿಲ್ಲ ಅಂತಲ್ಲ, ಇಷ್ಟುವರೆಗೆ ಯಾರು ಹೇಳಿರ್ಲಿಲ್ಲ.
ಹಾಗೆ
ನಮ್ದೆಲ್ಲ ಹೊಡೆ ಬಡಿ ಕೊಚ್ಚು ಕೊಲ್ಲು ಇಂಥದ್ದು ಹೇಳುವವರು ಸಿಕ್ಕಿದ್ ಬಿಟ್ರೆ ಇಂಥದ್ದೆಲ್ಲ ಯಾರು ಹೇಳಲಿಲ್ಲ.
ಹ್ಮ್
ಮತ್ತೆ ಹೇಳ್ದವ್ರನ್ನ ಹೆಚ್ಚೊತ್ತು ನಿಲ್ಲಿಕ್ ಬಿಡ್ಲು ಇಲ್ಲ. ಏನಾದ್ರೂ ಅಡ್ಗಲಾಕಿ ಒಳ ಕಳಿಸ್ಬಿಟ್ಟಿದ್ದೇನೆ.
ಹಾ ಹಾ ನನಗೆ ಗೊತ್ತಾಯ್ತದು,
ಓ, ನಾನೇನಾದ್ರೂ ಸ್ವಲ್ಪ ಅವಕಾಶ ಕೊಟ್ಟದ್ದು ಒಂದು ಸಣ್ಣ ಹಂಗುಂಟು ನಿನ್ನ ಮೇಲೆ, ಆ ಕಾರಣಕ್ಕಾಗಿ ಬಿಟ್ಟಿದ್ದೇನೆ.
ನನಗೆ ಗೊತ್ತಾಯ್ತು.
ಹಾ
ಹಾಗೆ ಅಡ್ಡಗಲಾಕೆ ಒಳಗೆ ಕಳಿಸಿರ್ಬೋದು, ಆದ್ರೆ ಅಡ್ಡ ಎಷ್ಟು ನಿಲ್ತದೆ
ಹಾ, ಇಲ್ಲ ಇಲ್ಲ, ಅದೇ ನಿಲ್ಲುವುದಿಲ್ಲ ಅಂತ ಗೊತ್ತಾಗಿ ಈಗ ಸರಿ ಮಾಡ್ಕೊಳ್ತಾ ಇದ್ದೇನೆ.
ಅಲ್ವೇ? ಹಾ, ಹಾಗಾಗಿ ಹೇಳುದು ಜಾಗ್ರತೆ ಮಾಡ್ಕೊಳ್ಳಿ ನೋಡಿ.
ಜಾಗ್ರತೆ ಇದೆ. ಏ, ನಮ್ಮ ಆಯುಷ್ಯ ಪೂರ್ಣ ಮುಗಿಲಿಲ್ಲ, ಸಾಧನೆ ಮಾಡ್ಲಿಕ್ಕೆ ಇನ್ನೂ ಉಂಟು. ಹಾ ಹಾ,
ಹಾ, ಆ ಸಾಧನೆ ಪತ್ರದಲ್ಲಿ ನಾವೆಲ್ಲ ಸಿಗ್ತೇವೆ ಇನ್ನು.
ಸಿಗ್ಬೇಕು ಸಿಗ್ಬೇಕು, ನೀ ಅಂತೂ ಸಿಕ್ಲೇಬೇಕು.
ನೋಡಿ, ನಾ ಸಿಗಬೇಕು ಅಂತಾದ್ರೆ ನಾನು ಹೇಳಿದಾಗ ಆಗ್ಬೇಕು.
ಹಾ, ಇಷ್ಟು ಮಾಡಬೇಕು ಬೇಗ.
ಹೌದು.
ನಂಬು ನಿಶ್ಚಯವಾಗಿ ಮನ್ಮಥ ನಂಬು ಜಾತ್ರೆಗೆ ಗುರಿಯ ಮಾಡದೆ
ನಿನಗೆ
ಕುಂಭ ಕುಚೆ ಸಲಯನ್ನ ಸಂಶಯವಾಗದಿರು ಮನದಿ. ಲಲನೆ ನಿನ್ನ ಮನದೊಲವಿನಂತಿರುವೆ,
ಲಲನೆ ನಿನ್ನ
ಮನದೊಲವಿನಂತಿರುವೆ,
ಇರುವೆ
ನೆಲೆಯಿದು ಸತ್ಯೋಕ್ತಿಗಳ ನಂ ಆಡುತ್ತೀಯೇನೋ.
ಆಲೋಚಿಸಬೇಕಾದದ್ದಿಲ್ಲ.
ಹ್ಮ್
ನೀನಾಡಿದಂಥ ಎಲ್ಲ ಮಾತು ನನಗೆ ಅರ್ಥ ಆಗಿದೆ.
ಹ್ಮ್
ಎಲ್ಲವನ್ನು ಕಂಡವಳು, ಉಂಡವಳು, ನೋವನ್ನ ಉಂಡವಳು.
ಹ್ಮ್
ಹಾಗಾಗಿ ಬದುಕಿನ ಭದ್ರತೆಗಾಗಿ ನನ್ನನ್ನ ವರನನ್ನಾಗಿ ಒಪ್ಪಿಕೊಳ್ಳುವುದೇ ಇದ್ರು ಇಂಥ ಒಂದು ನಿಬಂಧನೆಯನ್ನು ನೀನು ಹೇರ್ತಾ ಇದ್ದೀಯ.
ಕಾರಣ ಏನು?
ಆ
ಎಲ್ಲಿಯಾದ್ರೂ ಈ ಮೊದಲು ನಿಮ್ಮೊಟ್ಟಿಗೆ ಒಂದು ಹೆಣ್ಣಿದ್ರೆ ನಾನು ಬಂದ ಬಳಿಕ ಅವಳಿಗೂ ತೊಂದರೆ, ನನಗೂ ತೊಂದರೆ.
ಆ ಹಾ ಹೌದೌದು.
ನಾ ಬಂದ ಮೇಲೆ ಮತ್ತೊಬ್ಬರು ಬಂದ್ರೆ ನನಗೆ ತೊಂದರೆ.
ಆಗ ಮೂರು ಜನರಿಗೆ ತೊಂದರೆ.
ಈ ಯಾವ ತೊಂದರೆಯೂ ಆಗಬಾರದು ಎಂಬ ಕಾರಣಕ್ಕಾಗಿ ಇಷ್ಟೆಲ್ಲ ಹೇಳಿದ್ ನಾನು.
ನೋಡು, ಇಲ್ಲಿವರೆಗೆ ಯಾವ ಹೆಣ್ಣು ಇಲ್ಲ, ನೀನೇ ಪ್ರಥಮ.
ಹ
ಇನ್ನೊಬ್ಬಳಿಗೆ ನೀ ಬರದೇ ಇದ್ದಾಗ ನೋಡ್ಕೊಂಡ್ರೆ ಆಯ್ತು ಅಷ್ಟೇ, ನಾನೇನ್ ಬರುವ ಹಾಗೆ ಮಾಡುವುದಿಲ್ಲ.
ನೋಡಿ, ಆದ್ರೂ ಗಂಡಸ್ತಂದ್ರೆ ಪ್ರಾಪಂಚಿಕವಾಗಿ ತಿರುಗಾಡ್ತಾ ಇರ್ತಾನೆ.
ಹಾಗಂತ ತಿರ್ಗಾ ಅಲ್ಲ, ತಿರ್ಗಾಡದೇ ಇದ್ರೆ ಗಂಡು ಅಂತಲೇ ಆಗುವುದಿಲ್ಲ.
ಅವನೊಟ್ಟಿಗೆ ಅವನೊಟ್ಟಿಗೆ ಎಲ್ಲ ಕಾಲಕ್ಕೂ ನಮ್ಗೆ ಹೋಗ್ಲಿಕ್ಕೆ ಆಗ್ತದ?
ಅಲ್ಲ, ನಾವು ಕರ್ಕೊಂಡು ಹೋಗುವುದು ಇಲ್ಲ ಎಲ್ಲ ಹೊತ್ತು.
ಹಾಗೆ ನೀವು ಹೋಗಬಹುದು. ಇನ್ನು ಮುಂದ ಇನ್ನು ಮುಂದೆ ಹಾಗಲ್ಲ, ನೀವು ಕರ್ಕೊಂಡು ಹೋಗಿ ಬಿಡಿ.
ಹಾ, ನಾವು ಜಾಗ ನೋಡಿ ಕರ್ಕೊಂಡು ಹೋಗ್ತೇವೆ. ಹಾ ಹಾ, ನೀ ಬರ್ತಿ.
ನಿಮ್ಮ ಹೆಜ್ಜೆ ಒಳಗೆ ನಾ ಹೆಜ್ಜೆ ಇದ್ದ ಕಾರಣಕ್ಕಾಗಿ ನಾ ಬಂದೇ ಬರ್ತೇನೆ.
ಓಹ, ಹಾ, ಐಕ್ಯ ಆದದ್ದು. ಹಾ, ಸರಿ ಆದೀತು.
ಹೌದು. ಹ್ಮ್
ನೀನಾಡಿದಂಥ ಎಲ್ಲ ಮಾತನ್ನು ನೆರವೇರಿಸಿಕೊಡ್ತೇನೆ.
ಹಾ ಅಷ್ಟೆಲ್ಲ ಸುಲಭವಾಗಿ ಒಪ್ಪುವುದಿಲ್ಲ.
ದೇವ್ರಿ.
ನನ್ನ ಎಲ್ಲ ಆಸೆಗಳನ್ನು ಈಡೇರಿಸುವುದರೊಟ್ಟಿಗೆ ನನ್ನ ಕೇಳಿಕೆಯನ್ನು ಯಾವತ್ತೂ ವಿರೋಧಿಸಬಾರದು.
ಹಾ, ನೀನು ಹೇಳಿದ ನಿಬಂಧನೆಯನ್ನೆಲ್ಲ ನಾನು ಒಪ್ಪಬೇಕು, ಅದೇ ರೀತಿಯಲ್ಲಿ ನಾನು ನಡ್ಕೊಳ್ಬೇಕು.
ಹ್ಮ್ ಹ್ಮ್
ಮಾತ್ರ ಅಲ್ಲ, ನೀನು ಯಾವ ಕಾರ್ಯವನ್ನು ಮಾಡಿದ್ರೂ ನಾನು ವಿರೋಧಿಸಬಾರದು.
ನಾನು ಅಂಥದ್ದು ಮಾಡುವುದಿಲ್ಲ.
ಮಾಡದೇ ಇದ್ರೆ ಮತ್ತೆ ಆ ನಿಬಂಧನೆ ಯಾಕೆ?
ಆದರೂ ಒಂದು ಬೇಕು,
ಅಲ್ಲ, ಏನಾದ್ರೂ ತಪ್ಪು ಮಾಡುವುದಿದ್ರೆ ಮತ್ತೆ ಹೀಗೊಂದುಂಟು ಬರ್ತದೆ.
ಮನೆ ಒಳಗೆ ಕಾಲಿಡುವಕ್ಕಾಗ ಹೇಗೆ ಅಕ್ಕಿ ಇಡ್ತಾರೋ, ಬೇಡದು, ಆದ್ರೂ ತುಳಿದೇ ಹೋಗುದಲ್ವ?
ಹಾ, ಹೌದು ಹೌದು ಹೌದು.
ಹಾಗೆ ಅಕ್ಕಿ ಇದ್ದಾಗೆ.
ಹಾ, ಇದೊಂದು ರೀತಿ ಅಕ್ಕಿ ಇಟ್ಟಾಗೆ. ಹೌದಾ? ಹಾಗಾದ್ರೆ ಬಿಡೆ.
ಆ ಹಾ ಹಾ ನೀನು ಯಾರಿಂದ ವರ ಪಡೆದಿದ್ದು? ಅವನ ಆಣೆ ಕೊಡು.
ಸ್ವಲ್ಪ ಅಪಾಯ ಅಂತ ಕಾಣಿಸ್ತದೆ. ಒಟ್ಟಾರೆ ಎರಡು ಮೂರು ತಿಂಗಳಲ್ಲಿ ನಾ ಮಾಡುವುದೆಲ್ಲ ಅವಳೇ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾಳು ಅಂತಲೂ ಹೆದರಿಕೆ ಉಂಟು ನನಗೆ. ಹೋಗಲಿ, ನೀನು ಹೇಳಿದ ಎಲ್ಲಾ ನಿಬಂಧನೆಗೆ ಒಪ್ಪಿ ನಿನ್ನನ್ನ ವಿರೋಧಿಸುವುದಿಲ್ಲ. ಬ್ರಹ್ಮದೇವನ.
ತಯ್ಯ ತದ ತದಯ ತದ.